Hi friends, welcome back to our channel Mani Manju vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ನಾವು ಏನೇನು ಮಾಡಿದೆ, ಎಲ್ಲೆಲ್ಲಿಗೆ ಹೋದೆ, ಅದ್ರದ್ದು ವಿಡಿಯೋ ಮಾತ್ರ ಇರುತ್ತೆ ಇಲ್ಲಿ. ಪಾಪುಗೂ ಸ್ನಾನ ಮಾಡಿಸಿ ಮಲಗಿಸಿ ಮತ್ತು ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ. ಅಷ್ಟರಲ್ಲಿ ತಿಂಡಿ ರೆಡಿಯಾಗಿತ್ತು. ನಮ್ಮ ಮನೆಯವರೇ ಮಾಡಿದ್ರು ಇವತ್ತು ಬಿಸಿಬೇಳೆಬಾತು ಮತ್ತು ಪಾಯಸ ಎರಡನ್ನೂ ಮಾಡಿದರು. ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ರೆಡಿ ಆಗ್ತೀವಿ. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗಿದೆ. ನಾವೆಲ್ಲ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲಿಗೇನು ಅಂತ ಪ್ಲ್ಯಾನ್ ಮಾಡಿಲ್ಲ, ಸುಮ್ಮನೆ ಎಲ್ಲಿಗೆ ಹೋಗೋದು ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಈಗ ನನ್ನ ಮಗಳನ್ನ ಎಲ್ಲಿಗೆ ಹೋಗೋದು ಅಂತ ಕೇಳ್ತಿದ್ದೆ. ಅದಕ್ಕೆ ಅವಳು ಮಾಲ್ ಆಫ್ ಮೈಸೂರಿಗೆ ಹೋಗೋದಾ ಅಂತ ಹೇಳಿದ್ಲು. ಅದಕ್ಕೆ ಅಲ್ಲಿಗೆ ಕರ್ಕೊಂಡೋದ್ರು. ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ಮಗಳು ಬೇಡ ಅಂತೇಳಿ ಹಠ ಮಾಡಿ ಕುಣ್ಸು ಕುಣ್ಸು ಅಂತ ಹೇಳ್ಬಿಟ್ಟು ಕೂರಿಸಿದ್ಲು. ಅವನು ಹೋಗ್ತಾ ಇದ್ದಾನೆ.
I never really know what's going on. Look at me sometimes like all you want to do is run. Hear me out, hear me out. It's all the things you never show.
ಅವನಂತೂ ಇಳಿತಾನೇ ಇಲ್ಲ, ಹಂಗೆ ಕೂತಿದ್ದಾನೆ, ಬರಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಆಟ ಆಡ್ಕೊಂಡು. ಆಮೇಲೆ ಅವಳು ನಾನೊಂದು ರೌಂಡ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಟ್ಯಾಕ್ಟರ್ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾಳೆ. ಅಲ್ಲಿವರೆಗೂ ಅವನ್ನೆಲ್ಲ ಕೂರ್ಸ್ಕೊಂಡು ಆಟ ಆಡಿಸ್ತಾ ಇದ್ದೀನಿ.
I never really know what's going on. Look at me sometimes like all you want to do is run. Hear me out, hear me out.
ಬಾ ಹೋಗೋದ ಅಂತ ಹೇಳ್ಬಿಟ್ಟು ಇವನು ಬರ್ದೇನೆ ಅಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ.
ಸಾಕು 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 ಅಂತ.
ಅಲ್ಲೆಲ್ಲ ಚೆನ್ನಾಗಿ ಆಟ ಆಡಿ ಎಲ್ಲ ಬಂದಾದಮೇಲೆ ರೈಲ್ವೆ ಮ್ಯೂಸಿಯಮ್ಗೆ ಹೋಗೋದ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನಾವು ಒಂದು ಸರಿನೂ ಹೋಗಿರಲಿಲ್ಲ, ಅದಕ್ಕೆ ಬಂದ್ವಿ. ನನ್ನ ಮಗಳು ಬಂದಿದ್ಲು, ಆದರೆ ಸರಿಯಾಗಿ ನೋಡಿರಲಿಲ್ಲ. ಅಲ್ಲಿಗೆ ಹೋಗೋದ ಅಂತ ಹೇಳಿದ್ಲು, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ.
I never really know what's going on. Look at me sometimes like all you want to do is run. Hear me out, hear me out. It's all the things you never show.
ಆವಾಗಿನ ಕಾಲದಲ್ಲಿ ಯಾವ್ಯಾವ ಥರ ಟ್ರೈನ್ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲನೂ ಫೋಟೋ ಮತ್ತು ಎಲ್ಲನೂ ಇಲ್ಲಿ ಹಾಕಿದ್ರು. ನನ್ನ ಗಂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಕಾಯಿನೆಲ್ಲ ಇತ್ತು, ಅದೆಲ್ಲನೂ ತೋರಿಸ್ತಾ ಇದ್ದಾರೆ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. I'm losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know.
ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಂತ ಹೇಳ್ಬಿಟ್ಟು ಕೂತಿದ್ದೀವಿ. ನನ್ನ ಮಗ ಆಟ ಆಡ್ತಾ ಇದ್ದಾನೆ, ಅದೆಲ್ಲ ಹುಲ್ಲೆಲ್ಲ ಕಿತ್ಕೊಂಡು. ಇವಳು ಸುತ್ತ ನೋಡ್ತಿದ್ದಾಳೆ, ಅಲ್ಲೆಲ್ಲ ಫೋಟೋ ತಗೊಳ್ತಿದ್ರು ಅದನ್ನು.
I never really know what's going on. Look at me sometimes like all you Want to do is run. Hear me out, hear me out.
ನನ್ನ ಮಗ ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾನೆ. ಅವ್ರ ಅಪ್ಪ ಇದ್ರಂತೂ ನಾನು ಕೇಳೋದು ಇಲ್ಲ, ಏನಿಲ್ಲ. ಅವ್ರ ಮನೇಲಿ ಇದ್ಬಿಟ್ರಂತ ಅವರಂತೂ ಬಿಡಲ್ಲ. ಅವನು ಯಾವಾಗಲೂ ಜೊತೆಗೆ ಇರ್ತಾರೆ, ಮಲ್ಕೊಳ್ಳೋದು ಇಲ್ಲ, ಏನಿಲ್ಲ. ಅವ್ರ ಜೊತೆ ಇದ್ದರೆ ಅಂತೂ ಫುಲ್ ಹ್ಯಾಪಿ ಇಬ್ರಿಗೂ. ನೋಡಿ, ನಮ್ಮನ್ನು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ ಇಬ್ರು. ಇದು ಜೀಪ್ ಟ್ರೈನ್ ಅಂತೆ, ಅದ್ರ ಮೇಲೆ ಹೋಗಿ ಕೂತ್ಕೋತಾ ಇದ್ದಾರೆ ಇಬ್ರು.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. I'm losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Here we go, turning all the wrongs into rights. Here we go, you could take me there tonight. Whoa, this life is all we know. Whoa, I can't stay if you can't let it
ಓಯ್ ಇರು ಇಲ್ಲಿ.
ಇಲ್ಲಿ ಬಿದ್ಬಿಟ್ಟು ಬಿದ್ಬಿಟ್ಟು
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. I'm losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you don't wanna tell me now, I guess
ಇದು ರಾಜರು ಉಪಯೋಗಿಸಿದಂಥ ಟ್ರೈನು. ಇದನ್ನೇ ನೋಡೋಕೆ ಹೋಗ್ತಾ ಇದ್ದೀವಿ ಒಳಗಡೆ ಇವಾಗ. ನಾನು ತುಂಬ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಂಪಲಾಗಿ ಹಿಂಗೆ ನೋಡ್ಕೊಂಡು ಹೋಗ್ತಾ ಇರೋದು ವೀಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ, ಡೀಟೇಲಾಗಿ ಏನು ಮಾಡಿಲ್ಲ.
I never really know what's going on. Look at me sometimes like all you want to do is run.
ಇಲ್ಲಿ ಟ್ರೈನ್ದು models ಎಲ್ಲ ಇಟ್ಟಿದ್ರು, ಅದನ್ನು ನೋಡ್ತಾ ಇದ್ದೀವಿ ಇವಾಗ.
Hear me out, hear me out. It's all the things you never show.
There are the things I want to know. Secrets start in your heart so slow. But if you don't wanna tell me now, I guess I'll never know. Losing almost all my energy. It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know.
ಇವತ್ತಿನ ವಿಡಿಯೋ ಇಷ್ಟನೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.